O T T is there to stay. ಅದನ್ನು ನೀವು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಪುನೀತ್ ರಾಜ್ಕುಮಾರ್ ಅವರಿದ್ದಾಗ ಪುನೀತ್ ಅವ್ರ ಜೊತೆ, ಯಶ್ ಅವ್ರ ಜೊತೆ, ಹೀಗೆ ಅನೇಕ ಇಂಡಸ್ಟ್ರಿಯ ದಿಗ್ಗಜರ ಜೊತೆ ನಾನು ಮಾತಾಡಿದ್ದೆ. ಎಲ್ಲ ಸಿನಿಮಾಗಳನ್ನ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಮಾಡಕ್ಕೆ ಹೋಗೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಿದ್ರು. ಈ ಸ್ಟಾರ್ಗಳು ವರ್ಷಕ್ಕೊಂದು ಸಿನಿಮಾನೋ ಅಥವಾ ಎರಡು ವರ್ಷಕ್ಕೊಂದು ಸಿನಿಮಾನೋ ಮಾಡ್ತಾ ಕೂತ್ಕೊಂಡ್ರೆ ಕ್ರಮೇಣ ಸಿನಿಮಾದ ಆಕರ್ಷಣೆಯೇ ಕಡಿಮೆ ಆಗ್ಬಿಡುತ್ತೆ ಅನ್ನೋದು ಒಂದು ವಾದ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಯಾಕೆ ಇಷ್ಟು ವ್ಯತ್ಯಾಸ ಆಯಿತು ಅನ್ನೋದೇ ಒಂದು ನಿಗೂಢವಾದ ವಿಷಯ. The industry has failed to understand the audience behaviour ಅಂತ ನನಗನ್ಸೋದು. ನಮಸ್ಕಾರ. This crisis was expected. Kannada ಚಿತ್ರರಂಗ ಸಂಕಷ್ಟದಲ್ಲಿದೆ ಅನ್ನುವ ವಾದ ಒಂದು ಕಡೆ, ಚಿತ್ರಮಂದಿರಗಳನ್ನು ಮುಚ್ಚಿಬಿಡ್ತಾರೆ ಅನ್ನುವ ವದಂತಿ ಒಂದು ಕಡೆ. ಈ ಎರಡರ ನಡುವೆ ಒಂದಿಷ್ಟು ಚರ್ಚೆಗಳು ಸಿನಿಮಾ ಬಗ್ಗೆ, kannada cinema ಇಂಡಸ್ಟ್ರಿ ಬಗ್ಗೆ ಶುರುವಾಗಿದೆ. But this phenomenon is not limited to Kannada industry alone. Kannada ಚಿತ್ರರಂಗಕ್ಕೆ ಮಾತ್ರ ಸೀಮಿತವಾಗಿರುವಂತಹ ಚರ್ಚೆ ಅಲ್ಲ ಇದು. ಇದು ತಮಿಳು ಚಿತ್ರರಂಗದಲ್ಲೂ ಇದೇ ಥರದ ಚರ್ಚೆ ನಡೆದಿದೆ, ತೆಲುಗು ಚಿತ್ರರಂಗದಲ್ಲೂ ನಡೆದಿದೆ, ಮಲಯಾಳಂ ಚಿತ್ರರಂಗ ಸ್ವಲ್ಪ ಪರವಾಗಿಲ್ಲ, ಹಿಂದಿ ಚಿತ್ರರಂಗದಲ್ಲಿ ಒಂದಿಷ್ಟು ದಿನಗಳ ಹಿಂದೆ, ಪ್ರಾಬಬ್ಲಿ ಒನ್ ಒಂದು ವರ್ಷದ ಹಿಂದೆ, ಒಂದು ಒಂದೂವರೆ ಎರಡು ವರ್ಷದ ಹಿಂದೆ ಈ ಚರ್ಚೆ ನಡೆದಿತ್ತು. ಈಗ ಕರ್ನಾಟಕದಲ್ಲಿ ಮತ್ತೆ ಯಾಕೆ ಶುರುವಾಗಿದೆ ಅಂತಂದರೆ, ಚಿತ್ರಮಂದಿರಗಳನ್ನು ಮುಚ್ಚಿಬಿಡಬೇಕು ಅನ್ನುವಂತಹ ಒಂದು ಮುಚ್ಚಿಬಿಡಬೇಕಾದ ಪರಿಸ್ಥಿತಿ ಬಂದುಬಿಡುತ್ತೆ ಅನ್ನೋ ಥರದ ಒಂದು ಚರ್ಚೆ ಏನು ಪ್ರದರ್ಶಕರ ಮತ್ತು ವಿತರಕರ ವಲಯದಲ್ಲಿ ಶುರುವಾಗಿದ್ದು. ಫಿಲಮ್ ಚೇಂಬರ್ನವರು ಬಂದು ಕ್ಲಾರಿಫಿಕೇಷನ್ ಕೊಟ್ಟರು, ಆ ಥರದ್ದೆಲ್ಲ ಏನೂ ಇಲ್ಲ, ನಮ್ಮಲ್ಲಿ ಚಿತ್ರರಂಗ ಸಮಸ್ಯೆಯಲ್ಲಿದೆ ಹೌದು, ಆದರೆ ಚಿತ್ರಮಂದಿರಗಳನ್ನು ಮುಚ್ಚಬೇಕಾದ ಪರಿಸ್ಥಿತಿ ಬರಲಿಕ್ಕಿಲ್ಲ ಅನ್ನೋ ರೀತಿಯ ಮಾತುಗಳನ್ನು ಆಡಿದರು. ಇದರ ಬೆನ್ನಲ್ಲೇ ಗೋವಾದಿಂದ ಒಂದು ವರದಿ ಬಂತು. ನಿರ್ಮಾಪಕರುಗಳು, ಒಂದಿಷ್ಟು ಜನ ನಿರ್ಮಾಪಕರುಗಳು ಅಲ್ಲಿ ಪ್ರವಾಸಕ್ಕೆ ಅಂತ ಹೋಗಿದ್ದವರು, ಅವ್ರ ಮಧ್ಯೆ ಒಂದು ದೊಡ್ಡ ಗಲಾಟೆ ನಡೆದು ಹೊಡೆದಾಟ ಬಡದಾಟ ಎಲ್ಲ ಆಗೋಗಿದೆ ಅಂತ ಹೇಳಿ ಈಗ ಕಂಪ್ಲೇಂಟ್ ಕೊಡೋ ಹಂತಕ್ಕೆ ಅದು ಬಂದು ತಲುಪಿದೆ. ಯಾಕೆ ಹೋಗಿದ್ರು ಗೋವಾಕ್ಕೆ ಅಂತಂದರೆ, ಜನರಲಿ ಒಂದು ಏನೋ ಒಂದು ಪ್ರವಾಸ ಅಂತ ಹೇಳ್ತಾರೆ, ಬಟ್ ಈ ಎಲ್ಲ ಸಂಕಷ್ಟಗಳಿದೆಯಲ್ಲ, ಈ ಸಂಕಷ್ಟಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗಿದ್ರು ಅನ್ನೋ ಥರದ ಒಂದು ವಾದನೂ ಇದೆ. ಏನು ಸಂಕಷ್ಟ ಇದು? That is the question. ಒಂದು ಒಂದು ಒಂದಿಷ್ಟು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ಬಿಡ್ತೇನೆ. ಎರಡು ಸಾವಿರದ ಇಪ್ಪತ್ತೆರಡು ಮೂರು ತುಂಬ ದೊಡ್ಡ ಚಿತ್ರಗಳು ಬಂದ ವರ್ಷ ಅದು. Charlie seven seven seven, Kantara ಮತ್ತು ಕೆ ಜಿ ಎಫ್ ಟು. ಈ ಪೈಕಿ ಕೆ ಜಿ ಎಫ್ ಟು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ ಏನೋ ಕಲೆಕ್ಷನ್ ಮಾಡಿತ್ತು. ಕಾಂತಾರ ನಾನ್ನೂರ ಹತ್ತು ಕೋಟಿ ರೂಪಾಯಿ ಸಂಪಾದನೆ ಮಾಡಿತ್ತು. ಈ ಮೂರೂ ದೊಡ್ಡ ಸಿನಿಮಾಗಳು ಬಂದ ವರ್ಷ ಇದೆಯಲ್ಲ, ಟೂ ತೌಸಂಡ್ ಟ್ವೆಂಟಿ ಟೂ, ಆ ವರ್ಷ ಕರ್ನಾಟಕದ ಚಿತ್ರಮಂದಿರಗಳಲ್ಲಿ, I am not talking about film theatres elsewhere, ಹೊರಗಡೆ ಎಲ್ಲೋ ಕರ್ನಾಟಕದಿಂದ ಹೊರಗಡೆ ಇರುವಂಥ ಅಥವಾ ದೇಶದಿಂದ ಹೊರಗಡೆ ಇರುವಂಥ ಚಿತ್ರಮಂದಿರಗಳನ್ನು ಲೆಕ್ಕಕ್ಕೆ ತಗೊಳ್ಳೋದಲೇ ಬರೀ ಕರ್ನಾಟಕದ ಚಿತ್ರಮಂದಿರಗಳು ಅಂತ ನೋಡಿದರೆ, ಕರ್ನಾಟಕದ ಚಿತ್ರಮಂದಿರಗಳಿಗೆ ಎಡತಾಕಿದ ಪ್ರೇಕ್ಷಕರ ಸಂಖ್ಯೆ ಎಂಟು ಪಾಯಿಂಟ್ ಒಂದು ಕೋಟಿ. ಫುಟ್ಫಾಲ್ ಅಂತ ಹೇಳ್ತಾರೆ ಇದು. ಚಿತ್ರಮಂದಿರಗಳಿಗೆ ಹೋದ ಜನರ ಸಂಖ್ಯೆ ಎಂಟು ಪಾಯಿಂಟ್ ಒಂದು ಕೋಟಿ ಇತ್ತು. ಇದು ಎರಡು ಸಾವಿರದ ಇಪ್ಪತ್ತೆರಡು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನಾಯಿತು ನೋಡಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ತೀರಾ ಕಳಪೆ ಸಿನಿಮಾಗಳು ಅಂತೇನು ಬರಲಿಲ್ಲ. ಡೇರ್ ಡೆವಿಲ್ ಮುಸ್ತಫಾ ಅಂತ ಒಂದು ಸಿನಿಮಾ ಬಂದಿತ್ತು. ಆಚಾರ್ ಅಂಡ್ ಕೋ ಅಂತ ತುಂಬ ಸದಭಿರುಚಿಯ ಒಳ್ಳೆಯ ಚಿತ್ರ ಬಂದಿತ್ತು. ಸಪ್ತಸಾಗರದ ಆಚೆ ಎಲ್ಲೋ ಅನ್ನುವಂಥ ಒಂದು ಗಂಭೀರವಾದ ಪ್ರಯೋಗಾತ್ಮಕ ಚಿತ್ರ ಬಂದಿತ್ತು ರಕ್ಷಿತ್ ಶೆಟ್ಟಿಯವರದ್ದು. ಕಾಟೇರ ಬಂದಿತ್ತು, ದರ್ಶನ್ ಅವರ ಸೂಪರ್ ಹಿಟ್ ಚಿತ್ರ. ಇದ್ರ ಜೊತೆಗೆ ನೈನ್ಟೀನ್ ಟ್ವೆಂಟಿ ಟ್ವೆಂಟಿ ಒನ್ ಮಾನ್ಸೋರೆ ಅವರದ್ದು ಕೌಸಲ್ಯ ಸುಪ್ರಜಾರಾಮ ಬಂದಿತ್ತು, ಸ್ವಾತಿ ಮುತ್ತಿನ ಮಳೆಯನಿಯೇ. ಹೀಗೆ ಒಂದಿಷ್ಟು ನಿಜವಾಗಿಯೂ ಒಳ್ಳೆಯದು ಅಂತ ಹೇಳಬಹುದಾದಂಥ ಒಂದಿಷ್ಟು ಚಿತ್ರಗಳು ಬಂದಿದ್ವು. And they were all decently successful. They were not Kaatera ಬಿಟ್ಟು, Kaatera was a super hit. Kaatera ಹೊರತುಪಡಿಸಿ ಉಳಿದ ಚಿತ್ರಗಳು ತಕ್ಕ ಮಟ್ಟಿಗೆ ಬಿಸ್ನೆಸ್ಸನ್ನು ಮಾಡಿದ್ವು. ಆದರೆ ಆ ವರ್ಷ ಕರ್ನಾಟಕದಲ್ಲಿ ಚಿತ್ರಮಂದಿರಗಳಿಗೆ ಬಂದ ಜನರ ಸಂಖ್ಯೆ ಮೂರು ಪಾಯಿಂಟ್ ಎರಡು ಕೋಟಿ. ಎಂಟು ಪಾಯಿಂಟ್ ಒಂದು ಕೋಟಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿತ್ತು, ಮೂರು ಪಾಯಿಂಟ್ ಎರಡು ಕೋಟಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಒಂದು ವರ್ಷದಲ್ಲಿ ಸುಮಾರು ಐದು ಕೋಟಿಯಷ್ಟು ಜನರ ಸಂಖ್ಯೆ ಕಡಿಮೆ ಆಯಿತು ಚಿತ್ರಮಂದಿರಗಳಿಗೆ ಬರೋದು. Compare it with Telugu. Telugu ಇಂಡಸ್ಟ್ರಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚಿತ್ರಮಂದಿರಗಳಿಗೆ ಹೋದ ಜನರ ಸಂಖ್ಯೆ ಇಪ್ಪತ್ತ ನಾಲ್ಕು ಕೋಟಿ. That is the difference. ಈ ನಮ್ಮದು ಸಣ್ಣ ಮಾರುಕಟ್ಟೆ ಸಣ್ಣ ಮಾರುಕಟ್ಟೆ ಅಂತ ಹೇಳ್ತಾರಲ್ಲ, ಈ ಮಾರುಕಟ್ಟೆಯ ವ್ಯತ್ಯಾಸ ಗೊತ್ತಾಗೋದು ಈ ಅಂಕಿ ಅಂಶಗಳನ್ನು ನೋಡಿದಾಗ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಯಾಕೆಷ್ಟು ವ್ಯತ್ಯಾಸ ಆಯಿತು ಅನ್ನೋದೇ ಒಂದು ನಿಗೂಢವಾದ ವಿಷಯ. ಓ ಟಿ ಟಿ ಅಭ್ಯಾಸ ಆಗಿಬಿಟ್ಟಿದೆ ಜನಗಳಿಗೆ, ಜನ ಮನೇಲೇ ಕೂತು ಸಿನಿಮಾ ನೋಡ್ತಾರೆ, ಹೊರಗಡೆ ಥಿಯೇಟ್ರ್ಗಳಿಗೆ ಹೋಗೋದಿಲ್ಲ ಅನ್ನೋದು ಒಂದು ಥರದ ವಾದ ಇದೆ. ಕನ್ನಡದ ಸಿನಿಮಾದಲ್ಲಿ ಒಳ್ಳೆ ಸಿನಿಮಾಗಳಿಗೆ ಬರ ಆಗಿಬಿಟ್ಟಿದೆ ಕಣ್ರಿ, ಬರಹಗಾರರಿಗೆ ಇಲ್ಲಿ ಗೌರವವಿಲ್ಲ ಅಂತ ಸಿನಿಮಾ ಪತ್ರಕರ್ತರು ಬರಹಗಾರರೇ ಒಬ್ಬರು ಮಾತಾಡಿದರೆ ಆ ಥರದ ಚರ್ಚೆಯು ಒಂದಿಷ್ಟು ನಡೀತಾ ಇದೆ. ಒಳ್ಳೆಯ ಚಿತ್ರಗಳಿಗೆ ಸಪೋರ್ಟ್ ಸಿಸ್ಟಮ್ಮೇ ಇಲ್ಲ ಇಲ್ಲಿ ಅನ್ನೋ ಥರದ ವಾದಗಳ ಒಂದು ಕಡೆ ನಡೀತಿದೆ. ಚಿತ್ರಮಂದಿರಗಳನ್ನು ಸಾಕೋದು ಕಷ್ಟ ಆಗಿದೆ ಅಂತ ಪ್ರದರ್ಶಕರು ಹೇಳ್ತಾರೆ. ಯಾಕೆ ಅಂತಂದರೆ ಏಳುನೂರು ಎಂಟುನೂರು ಅಥವಾ ಐನೂರು ಆಸನಗಳ ದೊಡ್ಡ ಚಿತ್ರಮಂದಿರವನ್ನು ಪ್ರತಿದಿನ ಪ್ರತಿ ಶೋಗೂ ಪ್ರತಿ ಪ್ರದರ್ಶನಕ್ಕೂ ನಿರ್ವಹಣೆ ಮಾಡೋದಿದೆಯಲ್ಲ, ಅದು ಒಂದು ರೀತಿ ಬಿಳಿ ಆನೆ ಸಾಕದಾಗೆ ಬಹಳ ಖರ್ಚಿನ ವಿಷಯ. ಅಷ್ಟೊಂದು ಖರ್ಚನ್ನು ನಾವು ಇಷ್ಟು ಸಣ್ಣ ಪ್ರೇಕ್ಷಕ ವರ್ಗವನ್ನು ಇಟ್ಟುಕೊಂಡು ಸರಿದೂಗಿಸೋದು ಕಷ್ಟ ಅನ್ನೋದು ಪ್ರದರ್ಶಕರ ವಾದ. ನಿರ್ಮಾಪಕರದ್ದು ಏನಂತಂದರೆ, ಪ್ರತಿ ವರ್ಷ ಅಟ್ಲೀಸ್ಟ್ ನಮ್ಮ ಸೂಪರ್ ಸ್ಟಾರ್ಗಳಂತ ಏನಿದಾರಲ್ಲ, ಇದು ನಿರ್ಮಾಪಕರದ್ದು ಹೌದು, ಪ್ರದರ್ಶಕರದ್ದು ಹೌದು, ವಿತರಕರದ್ದು ಹೌದು, ಎಲ್ಲರೂ ಹೇಳೋದು ನಮ್ಮ ಈ ಸೂಪರ್ ಸ್ಟಾರ್ಗಳು ಯಶ್, ಸುದೀಪ್, ದರ್ಶನ್ ಇವ್ರುಗಳೆಲ್ಲ ಇದಾರಲ್ಲ, ಇವರು ಶಿವರಾಜ್ ಕುಮಾರ್ ಅವರು, ಇವರುಗಳೆಲ್ಲರ ಚಿತ್ರಗಳು ಅಟ್ಲೀಸ್ಟ್ ವರ್ಷಕ್ಕೊಂದು ಮೂರು ನಾಲ್ಕಾರು ಬರದೇ ಹೋದರೆ ಜನ ಚಿತ್ರಮಂದಿರಗಳಿಗೆ ಹೇಗೆ ಬರ್ತಾರೆ? ಜನರನ್ನು ಸೆಳೆಯಬೇಕಾದಂಥ, ಸೆಳೆಯಬಹುದಾದಂಥ ಶಕ್ತಿ ಇರುವವರು ಈ ಸ್ಟಾರ್ಗಳು. ಈ ಸ್ಟಾರ್ಗಳು ವರ್ಷಕ್ಕೊಂದು ಸಿನಿಮಾನೋ ಅಥವಾ ಎರಡು ವರ್ಷಕ್ಕೊಂದು ಸಿನಿಮಾನೋ ಮಾಡ್ತಾ ಕೂತ್ಕೊಂಡ್ರೆ ಕ್ರಮೇಣ ಸಿನಿಮಾದ ಆಕರ್ಷಣೆಯೇ ಕಡಿಮೆ ಆಗಿಬಿಡುತ್ತೆ ಅನ್ನೋದು ಒಂದು ವಾದ. ಇದೆಲ್ಲದರ ಹಿನ್ನೆಲೆಯಲ್ಲಿ ಚಿತ್ರರಂಗದ ಸ್ಥಿತಿಯ ಬಗ್ಗೆ ನೋಡಬೇಕು ಅಂತ ಅನ್ಸುತ್ತೆ. Are we making bad films? ಖಂಡಿತ ಕೆಟ್ಟ ಸಿನಿಮಾಗಳು ಬೇಕಾದಷ್ಟು ಬರ್ತಾ ಇವೆ. Are we making ಏನೋ aren't we making super hit movies? ತುಂಬ ಅದು ಹಿಟ್ ಆಗಬಹುದಾದಂಥ ಸಾಧ್ಯತೆಯ ಚಿತ್ರಗಳನ್ನ ನಾವು ಮಾಡ್ತಿಲ್ವ? ಖಂಡಿತ ಮಾಡ್ತಾ ಇದ್ದೀವಿ. It is always a combination of mediocre and great films. ಪ್ರ ಏನು ದಶಕಗಟ್ಟಲೆಯಿಂದ ನೀವು ಯಾವುದೇ ಒಂದು ದಶಕವನ್ನು ತಗೊಂಡ್ರೆ ಅಥವಾ ಒಂದು ಒಂದೊಂದು ವರ್ಷವನ್ನು ತಗೊಳ್ತಾ ಬಂದರೆ, ಒಂದು ವರ್ಷದಲ್ಲಿ ಬಿಡುಗಡೆಯಾಗೋ ಸುಮಾರು ಆವರೇಜ್ ನೂರು ಇನ್ನೂರು ಸಿನಿಮಾ ಅಂತ ಇಟ್ಕೊಂಡ್ರೆ, ನೂರು ಇನ್ನೂರು ಸಿನಿಮಾಗಳಲ್ಲಿ ನಿಜವಾಗಲೂ ಏನೋ ಅದ್ಭುತವಾದ ಕ್ವಾಲಿಟಿಯ ಸಿನಿಮಾ ಅಂತ ನಮಗೆ ಸಿಗೋದು ಹತ್ತು ಹದಿನೈದು ಸಿಕ್ಕಿದ್ರೆ ಅದೃಷ್ಟ, ಏಳು ಎಂಟು ಅಂತ ಸಿಗ್ತಾಯಿತ್ತು. So that is that is the statistic. ನೀವು ಕಳೆದ ಒಂದು ಎಪ್ಪತ್ತೈದು ಎಂಬತ್ತು ವರ್ಷದ ಇತಿಹಾಸ ತೊಗೊಂಡ್ರು ಹಾಗೆ ಬರೋದು. Quality of films, the the percentage of the quality of films has always more or less remained the same. But ಈಗ ಸಮಸ್ಯೆ ಆಗಿರೋದು ಸಿನಿಮಾಗಳು, ಒಳ್ಳೆಯ ಸಿನಿಮಾಗಳು ಬರ್ತೀವಿಯೋ ಇಲ್ವೋ ಅಂತಲ್ಲ. ಒಳ್ಳೆಯ ಸಿನಿಮಾಗಳು ಈಗಲೂ ಇವೆ, ಈಗಲೂ ಬರ್ತಾ ಇವೆ. ಕೆಟ್ಟ ಸಿನಿಮಾಗಳು ಈಗಲೂ ಸಂಖ್ಯೆಯಲ್ಲಿ ತುಂಬ ದೊಡ್ಡದಾಗೇ ಇವೆ. ಈಗ ಒಂದು ಅಂದಾಜಿನ ಪ್ರಕಾರ ಈ ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈ ಐದು ತಿಂಗಳಲ್ಲಿ ಸುಮಾರು ಒಂದು ಇನ್ನೂರ ಎಂಬತ್ತು ಸಿನಿಮಾಗಳ ಸೆನ್ಸಾರ್ಶಿಪ್ ಆಗೋಗಿದೆ ಅಂತೇಳಿ. ಅದರಲ್ಲಿ ಎಷ್ಟು ಬಿಡುಗಡೆ ಆಗ್ತವೆ, ಎಷ್ಟು ಥಿಯೇಟ್ರಿಗೆ ಬರ್ತವೆ, ಥಿಯೇಟ್ರಿಗೆ ಬಂದಿದ್ದ ಜನಕ್ಕೆ ಗೊತ್ತಾಗತ್ತಾ, ಜನಗಳಿಗೆ ಹೋಗಿ ನೋಡ್ಲಿಕ್ಕಾದ್ರೂ ಸಮಯ ಇರುತ್ತಾ, ಹೋಗಿ ನೋಡಬೇಕು ಅಂತ ಅಂದ್ಕೊಳ್ಳೋ ತನಕ ಸಿನಿಮಾಗಳು ಥಿಯೇಟ್ರಲ್ಲಿ ಇರುತ್ತಾ, ಇವೆಲ್ಲ ಪ್ರಶ್ನೆಗಳಿವೆ. ಬಟ್ ಇನ್ನೂರ ಎಂಬತ್ತು ಸಿನಿಮಾಗಳು ಸೆನ್ಸಾರ್ಶಿಪ್ ಆಗಿದೆ. ಅಷ್ಟೊಂದು ಪ್ರಮಾಣದಲ್ಲಿ ಚಿತ್ರಗಳು ನಿರ್ಮಾಣ ಆಗ್ತಾ ಇವೆ. ಚಿತ್ರರಂಗ ಸಂಕಷ್ಟದಲ್ಲಿದೆ ಅಂತಂದರೆ ಇಷ್ಟು ಪ್ರಮಾಣದ ಸಿನಿಮಾಗಳು ನಿರ್ಮಾಣ ಯಾಕೆ ಆಗ್ತಾ ಇವೆ? That's a question. ಇಲ್ಲಿ ಇಲ್ಲಿ ಒಂದು ವಾದ ಏನು ಬರುತ್ತೆ, ನಿರ್ಮಾಪಕರು ಅಂತ ಯಾರ್ಯಾರು ಬರ್ತಾರೋ ಸಣ್ಣ ಪುಟ್ಟ ನಿರ್ಮಾಪಕರುಗಳು, ಅವ್ರು ಯಾರ್ಯಾರೋ ಏನೋ ಯಾವುದೋ ವಿಚಿತ್ರ ಆಕರ್ಷಣೆಯಿಂದ ಸಿನಿಮಾಗೆ ಬಂದ್ಬಿಡ್ತಾರೆ, ಒಂದು ಸಿನಿಮಾ ಮಾಡೋಣ ಅಂತ ಹೋಗ್ತಾರೆ. ಅವರನ್ನು ದಾರಿ ತಪ್ಪಿಸ್ಲಿಕ್ಕೆ ಒಂದಿಷ್ಟು ಜನ ಇರ್ತಾರೆ. ಸಿನಿಮಾ ಮಾಡೋಕೆ ಬಂದವರ ಉದ್ದೇಶವೂ ಸರಿ ಇರೋದಿಲ್ಲ, ಅವ್ರು ಯಾವುದೋ ಉದ್ದೇಶ ಇಟ್ಕೊಂಡು ಬಂದಿರ್ತಾರೆ. ಆ ಉದ್ದೇಶದ ಲಾಭ ತಗೊಂಡು ತಾವು ತಮ್ಮ ಬದುಕನ್ನು ಭದ್ರ ಮಾಡ್ಕೊಳ್ಳೋದಕ್ಕೆ ಒಂದಿಷ್ಟು ಜನ ಪ್ರಯತ್ನ ಮಾಡ್ತಾರೆ. ಸಿನಿಮಾ ಹಳ್ಳ ಹಿಡಿದೋಗುತ್ತೆ, ದುಡ್ಡು ಮಾಡ್ಕೊಳ್ಳೋರು ಯಾರೋ ಮಾಡ್ಕೊಳ್ತಾರೆ, ದುಡ್ಡು ಕಳ್ಕೊಳ್ಳೋರು ಯಾರೋ ಕಳ್ಕೊಳ್ತಾರೆ. ಅಂಕಿ ಸಂಖ್ಯೆಗಳಿಗೆ ಇನ್ನೊಂದಿಷ್ಟು ನಂಬರ್ಗಳು ಸೇರ್ಕೊಳ್ತವೆ. ಎಷ್ಟು ಸಿನಿಮಾಗಳು ಬಿಡುಗ, ಎಷ್ಟು ಸಿನಿಮಾಗಳ ಸೆನ್ಸಾರ್ಶಿಪ್ ಆಯಿತು ಅನ್ನೋದಕ್ಕೆ it it all these things add up. But ಇವುಗಳ ಮಧ್ಯದಲ್ಲೂ ಕೂಡ ದೊಡ್ಡ ದೊಡ್ಡ ಸಿನಿಮಾಗಳ ಬ್ಯಾನರ್ಗಳಿದೆಯಲ್ಲ, ಹೊಂಬಾಳೆ ಫಿಲಮ್ಸ್ ಥರದ್ದು ಮತ್ತೊಂದು, ಈ ದೊಡ್ಡ ದೊಡ್ಡ ಬ್ಯಾನರ್ನ ಸಿನಿಮಾಗಳು ದೊಡ್ಡ ದೊಡ್ಡ ಚಿತ್ರಗಳನ್ನು ಮಾಡಲಿಕ್ಕೆ ಹೊರಡ್ತಾರೆ. ಈ ಪ್ಯಾನ್ ಇಂಡಿಯಾ ಅನ್ನುವ ರೀತಿಯ ಒಂದು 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 ಅಬ್ಸೆಷನ್ ಹುಟ್ಕೊಂಡು ಬಿಡ್ತಲ್ಲ. ಮೊನ್ನೆ ಮೊನ್ನೆ ಯಾರೋ I think Darshan ಅನ್ಸುತ್ತೆ ಅಥವಾ Rakshit Shetty, I think it was Rakshit Shetty who said ಎಲ್ಲ ಸಿನಿಮಾಗಳನ್ನ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಮಾಡೋಕ್ಕೆ ಹೋಗೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಿದರು. That is true. ನಾವು ನಮ್ಮ ಇಂಡಸ್ಟ್ರಿಗೆ ಹೊಂದುವಂತಹ ಚಿತ್ರಗಳನ್ನು, ನಮ್ಮ ಇಂಡಸ್ಟ್ರಿಯ ಬಜೆಟ್ಟಿಗೆ ಹೊಂದುವಂತಹ ಚಿತ್ರಗಳನ್ನು ನಾವು ಮೊದಲು ಮಾಡಬೇಕು. ಆಮೇಲೆ ಪ್ಯಾನ್ ಇಂಡಿಯಾ, ಇಡೀ ಇಂಡಿಯಾಕ್ಕೆ ಅಪೀಲ್ ಆಗೋ ಥರದ ಒಂದು ಸಬ್ಜೆಕ್ಟ್ ಇದ್ದರೆ ಅದನ್ನು ತಗೊಂಡು ನೀವು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಬಹುದು. ಅದಕ್ಕೆ ಇನ್ವೆಸ್ಟ್ಮೆಂಟ್ ದೊಡ್ಡದು ಬೇಕಾಗತ್ತೆ. ದೊಡ್ಡ ಇನ್ವೆಸ್ಟ್ಮೆಂಟ್ ಇದ್ದಾಗ ದೊಡ್ಡ ರಿಟರ್ನ್ನ ನಿರೀಕ್ಷೆ ಇರುತ್ತೆ. It is a gamble, right? ಆ ಗ್ಯಾಂಬಲ್ ಮಾಡೋರೇ, ಆ ಥರದ ದೊಡ್ಡ ದೊಡ್ಡ ನಿರ್ಮಾಣ ಸಂಸ್ಥೆಗಳೇ ಸಣ್ಣ ಸಣ್ಣ ಚಿತ್ರಗಳನ್ನು ಮಾಡಲಿಕ್ಕೆ ಹೊರಟಾಗ, ಬರೀ ಕರ್ನಾಟಕದ ಮಾರುಕಟ್ಟೆಗಷ್ಟೇ ನಾವು ಸಿನಿಮಾ ಮಾಡ್ತೀವಿ ಅಂತ ಹೊರಟಾಗ ಇಲ್ಲಿ ಚಟುವಟಿಕೆಗಳು ನಿರಂತರವಾಗಿ ನಡೆಯುತ್ತವೆ ಅನ್ನೋದು. ಹಾಗೆ ನಿರಂತರ ಚಟುವಟಿಕೆಗಳಿರಬೇಕು, ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು. P R K productions, Puneeth Rajkumar ಅವರ ಪ್ರೊಡಕ್ಷನ್ಸಲ್ಲಿ ತುಂಬ ಹೊಸಬರಿಗೆ ಒಂದಿಷ್ಟು ಅವಕಾಶಗಳದು ಪುನೀತ್ ರಾಜ್ಕುಮಾರ್ ಇರುವಾಗಲೇ ಅದನ್ನು ಮಾಡಿದರು. ಒಂದಿಷ್ಟು ಸದಭಿರುಚಿಯ ಚಲನಚಿತ್ರಗಳು ಅಂತ ನಾವೇನು ಹೇಳ್ತೀವಿ, ಆ್ಯಕ್ಚುಲಿ ಸದಭಿರುಚಿ ಕೆಟ್ಟ ಅಭಿರುಚಿ ಅಂತ ನಾವು ವಿಂಗಡಣೆ ಮಾಡೋದೇ it's A little racist ಅಂತ ನಾನು ಅನ್ನೋದು. ಸದಭಿರುಚಿ ಅಂತಂದರೆ ಯಾವುದು, ಜನಕ್ಕೆ ಯಾವುದು ಇಷ್ಟ ಆಗುತ್ತೋ, ನನಗೆ ನನಗೆ ಯಾವುದೋ ಇಷ್ಟ ಆಗ್ಬೋದು, ನಿಮಗೆ ಯಾವುದೋ ಇಷ್ಟ ಆಗ್ಬೋದು, ಇನ್ಯಾರೋ ಇನ್ನೊಬ್ಬರಿಗೆ ಇನ್ನೇನೋ ಇಷ್ಟ ಆಗ್ಬೋದು. ಹಾಗಾಗಿ ಹೀಗೆ ಸದಭಿರುಚಿಯ ಚಿತ್ರ ಅಂತ ಹೇಳೋದು ತಪ್ಪಾಗತ್ತೆ. ಬಟ್ ಮಿಡಲ್ ಬಜೆಟ್ಟಿನ, ಕಡಿಮೆ ಬಜೆಟ್ಟಿನ ಕಥೆಯೇ ಪ್ರಧಾನವಾದಂಥ ಚಿತ್ರಗಳು ಮ ಬಂದಾಗ ಜನರನ್ನು ಸೆಳೀಬಹುದು, ಅದು ಸಾಧ್ಯ ಇದೆ. ಬಟ್ ಅದು ಸಾಧ್ಯ ಆಗದೆ ಯಾವಾಗ ಅಂತಂದರೆ, ದೊಡ್ಡ ದೊಡ್ಡ ನಿರ್ಮಾಣ ಸಂಸ್ಥೆಗಳು, ದೊಡ್ಡ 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 ಪ್ರೊಡ್ಯೂಸರ್ಗಳು ಈ ಥರದ ಚಿತ್ರಗಳ ನಿರ್ಮಾಣಕ್ಕೆ ಕೈ ಹಾಕಿದಾಗ, ಫಾರ್ ಎಕ್ಸಾಂಪಲ್ ಅಮೀರ್ ಖಾನ್ ಇದನ್ನು ಮಾಡ್ದಂಗೆ, ತಾರೆ ಜಮೀ ಪರ್ ಮಾಡ್ದಂಗೆ, ಲಗಾನ್ ಸಿನಿಮಾದ ಸಕ್ಸಸ್ಸಿನ ಶಿಖರದ ಮೇಲಿದ್ದವರು ಇದ್ದಕ್ಕಿದ್ದಂಗೆ ಇದನ್ನು ಮಾಡಿಬಿಡ್ತಾರೆ, ಅದು ಸಾಧ್ಯ ಆಗುತ್ತೆ. ಆ ಥರದ ಪ್ರಯತ್ನಗಳು ಪುನೀತ್ ರಾಜ್ಕುಮಾರ್ ಅವರ ಕಂಪನಿಯಿಂದ ಒಂದಿಷ್ಟಾಯಿತು. ಮತ್ತು ಹೊಸಬರು ಒಂದಿಷ್ಟು ಜನ, ತುಂಬ ಜನ ಬಂದಿದ್ದಾರೆ. ಈ ರಕ್ಷಿತ್ ಶೆಟ್ಟಿ, ರಾಜ್ ಶೆಟ್ಟಿ, ರಿಷಬ್ ಶೆಟ್ಟಿ ಅವರ ಟೀಮ್ ಇದೆಯಲ್ಲ, ಅವರ ಟೀಮಿನಿಂದ ಅನೇಕ ಪ್ರತಿಭಾವಂತರು ಹೊರಗೆ ಬಂದಿದ್ದಾರೆ. ಆ ಪ್ರತಿಭಾವಂತರನ್ನು ಅವರು ಪೋಷಿಸ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ. ಅವರ ನಿರ್ಮಾಣ ಸಂಸ್ಥೆಗಳೇ ಹೊಸ ಹೊಸ ಪ್ರಯತ್ನಗಳನ್ನ ಮಾಡ್ತಾ ಇವೆ.
ಈಗ ರಿಷಬ್ ಶೆಟ್ಟಿ ಅವರು ಅವರದ್ದೇ ನಿರ್ಮಾಣದಲ್ಲಿ ಒಂದು ಹೊಸ ಪ್ರಯೋಗನೂ ಮಾಡ್ತಿದ್ದಾರೆ ಅಂತ ಕೇಳಿಬಂದಿದೆ. ಯೂಟ್ಯೂಬ್ಗೆ ಒಂದು ಸರಣಿಯಾಗಿ ಒಂದು ಚಿತ್ರವನ್ನು ಬಿಡೋದು, ದಿನಕ್ಕೆ ನಾಲ್ಕು ನಿಮಿಷದ ಹಾಗೆ ಒಂದು ಅರವತ್ತು ನಿಮಿಷದ ಚಿತ್ರ, ಒಂದು ಹದಿನೈದು ದಿನಗಳ ಕಾಲ. See, these are beautiful experiments that only the the younger generation can think of. ಈ ಥರದ ಪ್ರಯತ್ನಗಳು ಹೊಸಬರಿಂದನೂ ನಡೀತಾ ಇದೆ, ಎಸ್ಟಾಬ್ಲಿಷ್ ಆಗಿರೋ ಶೆಟ್ಟರ ಟೀಮಿಂದನೂ ನಡೀತಾ ಇದೆ. ಇದೆಲ್ಲ ಸರಿ, ಇದೆಲ್ಲದರ ನಡುವೆ ಸಿನಿಮಾ ಸಂಕಷ್ಟದಲ್ಲಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಯಾಕಿದು? See, the industry has failed to understand the audience behaviour ಅಂತ ನನಗನ್ಸೋದು. ಹೌದು, ಜನ ಇವತ್ತು ತುಂಬ ಬ್ಯುಸಿ ಇರ್ತಾರೆ. ನೀವು ಎಲ್ಲೇ ನೋಡಿ, ಎಸ್ಪೆಷಲಿ ನಗರಗಳಲ್ಲಿ ಜನರಿಗೆ ತುಂಬ ಟೈಮ್ ಇರೋದಿಲ್ಲ. ಯಾವ ಪ್ಲ್ಯಾನ್ ಮಾಡಿಕೊಂಡು ಯಾವುದೋ ಥಿಯೇಟ್ರಲ್ಲಿ ಟಿಕೆಟ್ ಬುಕ್ ಮಾಡಿಕೊಂಡು ಮನೆಯವ್ರನ್ನೆಲ್ಲ ಕರ್ಕೊಂಡು ಸಿನಿಮಾಕ್ಕೆ ಹೋಗಬೇಕು ಅನ್ನುವಷ್ಟು ಟೈಮು ಮೇಲ್ಮಧ್ಯಮ ವರ್ಗ, ಮಧ್ಯಮ ವರ್ಗ ಮತ್ತು ಶ್ರೀಮಂತ ವರ್ಗಗಳಿಗೆ ಖಂಡಿತ ಇರೋದಿಲ್ಲ. ಅವರು ಅಷ್ಟು ಆ ವ್ಯವಧಾನ ಇರೋದಿಲ್ಲ. ಅವರೆಲ್ಲರೂ they have gotten addicted to O T T ಪ್ಲ್ಯಾಟ್ಫಾರ್ಮ್ಗಳು, Amazon prime, Netflix ಈ ಥರದ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಅಲ್ಲೇ ನಮಗೆ ಸಿನಿಮಾ ಸಿಗುವಾಗ, ಅಲ್ಲೇ ನನಗೆ ಎಂಟರ್ಟೈನ್ಮೆಂಟ್ ಸಿಗುವಾಗ, ಅಲ್ಲೇ ನನಗೆ ಬೇಕಾದಷ್ಟು ರೀತಿಯ ನನ್ನ ಆಯ್ಕೆಯ ಸಿನಿಮಾಗಳು ಸಿಗುವಾಗ, why should I go to movie theatres ಅನ್ನೋ ಥರದ ಒಂದು ಒಂದು ಭಾವ ಅವರಿಗೆ ಬಂದಿರ್ಬೋದು. ಮತ್ತು ಹಿಂದೆಲ್ಲ ಒಂದು ಫ್ಯಾಮಿಲಿ ಔಟಿಂಗ್ ಅಂತ ಇರ್ತಿತ್ತು. ಒಂದು ಸಿನಿಮಾಗೆ ಹೋಗೋದು ಅಂತಂದರೆ ವಾರಕ್ಕೊಂದೇನೋ ತಿಂಗಳಿಗೊಂದೇನೋ ಎಲ್ಲರ ಕುಟುಂಬದವರೆಲ್ಲ ಸೇರಿ ಸಿನಿಮಾಕ್ಕೆ ಹೋಗೋದು, ಅದೇ ಒಂದು ಒಂದು ಎಂಟರ್ಟೈನ್ಮೆಂಟ್. ಈಗ ಅದಕ್ಕೆ ಪರ್ಯಾಯವಾಗಿ ಅನೇಕ ಬಂದುಬಿಟ್ಟೆ, ಅನೇಕ ದಾರಿಗಳಿವೆ. ಹಾಗಾಗಿ ಸಿನಿಮಾ ಒಂದೇ ಫ್ಯಾಮಿಲಿ ಔಟಿಂಗಿನ ದಾರಿಯಲ್ಲ. That is one point. O T T has ಏನು ಎನೇಬಲ್ಡ್ it. ಅವ್ರಿಗೆ ಬೇರೆ ಆಯ್ಕೆಯನ್ನು ಮಾಡ್ಕೊಳ್ಳೋ ಸ್ವಾತಂತ್ರ್ಯವನ್ನು ಓ ಟಿ ಟಿಗಳು ಕೊಟ್ಟಿವೆ. ಇದು ಒಂದು ವರ್ಗದ್ದು. ಇನ್ನೊಂದು ವರ್ಗ ಇದೆಯಲ್ಲ, ಆ ವರ್ಗದವ್ರಿಗೆ ಕೂಡ ಸಿನಿಮಾಗೆ ಥಿಯೇಟ್ರಿಗೆ ಹೋಗಿ ನೋಡಬೇಕು ಅಂತಂದರೆ ಎರಡು ಭಾಳ ಮುಖ್ಯವಾಗಿ ಬೇಕಾಗತ್ತೆ. ಒಂದು, ಆ ಸಿನಿಮಾ ಹೇಗಿದೆ ಎನ್ನುವುದರ ಪ್ರಚಾರ ಮತ್ತು ಸಿನಿಮಾಕ್ಕೆ ಹೋಗಬಹುದಾದ ಶಕ್ತಿ. ಶಕ್ತಿ ಅಂತ ಯಾಕೆ ಹೇಳ್ತೀನಿ ಅಂದರೆ ಟಿಕೆಟ್ ಪ್ರೈಸ್ಗಳು ಇಲ್ಲಿಗೆ ಪ್ರ ಇಲ್ಲಿ ಪ್ರಸ್ತಾಪ ಆಗುತ್ತೆ. ಕರ್ನಾಟಕದಲ್ಲಿ ಒಂದು ಸ್ಟಡಿ ಪ್ರಕಾರ ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ಕೇರಳಕ್ಕಿಂತ ಹೆಚ್ಚು ಟಿಕೆಟ್ ದರ ಇದೆ. ಆ್ಯಾವರೇಜ್ ಟಿಕೆಟ್ ಪ್ರೈಸ್ ಅಂತ ತೊಗೊಂಡ್ರೆ ಯೂನಿಫಾರ್ಮ್ ಟಿಕೆಟ್ ಪ್ರೈಸ್ ಇರಲಿಕ್ಕೆ ಸಾಧ್ಯ ಇಲ್ಲ. ಒಂದೇ ಥಿಯೇಟ್ರಲ್ಲಿ ನಾವು ಮೂರು ನಾಲ್ಕು ಥರದ ಶ್ರೇಣಿಗಳ ಟಿಕೆಟ್ಗಳಿರುತ್ತವೆ, ಮತ್ತು ಬೇರೆ ಬೇರೆ ರೀತಿಯ ಚಿತ್ರಮಂದಿರಗಳಿರ ಚಿತ್ರಮಂದಿರಗಳಿರ್ತವೆ. ಸಿಂಗಲ್ ಸ್ಕ್ರೀನ್ ಥಿಯೇಟ್ರ್ಗಳು ಏಳ್ನೂರು, ಎಂಟುನೂರು, ಆರುನೂರು ಸೀಟ್ಗಳನ್ನ ಇಟ್ಕೊಂಡ ಥಿಯೇಟ್ರ್ಗಳಲ್ಲಿ ರೇಟ್ ಬೇರೆ ಇರುತ್ತೆ, ಮಲ್ಟಿಪ್ಲೆಕ್ಸ್ಗಳಲ್ಲಿ ರೇಟ್ ಬೇರೆ ಇರುತ್ತೆ. ಸೊ ಅದು ಬೇರೆ ಆಗುತ್ತೆ. ಬಟ್ ಸ್ಟಿಲ್ ಆ್ಯಾವರೇಜ್ ಅಂತ ತಗೊಂಡಾಗ ನಮ್ಮದು ಸ್ವಲ್ಪ ದುಬಾರಿ ಅನ್ನುವ ಮಾತಿದೆ. ಅದನ್ನು ಕಡಿಮೆ ಮಾಡಬೇಕು ಅಂತಂದರೆ ನಮಗೆ ಗಿಟ್ಟಲ್ಲ ರೀ ಅನ್ನೋದು ಪ್ರದರ್ಶಕರ ವಾದ. ಗಿಟ್ಟಬೇಕು ಅಂತಂದರೆ ವಾಲ್ಯೂಮ್ ಜಾಸ್ತಿ ಆಗಬೇಕು, ವಾಲ್ಯೂಮ್ ಜಾಸ್ತಿ ಆಗಬೇಕು ಅಂದರೆ ಟಿಕೆಟ್ ಪ್ರೈಸ್ ಕಮ್ಮಿ ಆಗಬೇಕು. This is the catch twenty two situation.
ಒಂದು ಫ್ಯಾಮಿಲಿಗೆ, ಒಂದು ಮೂರ್ನಾಲ್ಕು ಜನರ ಫ್ಯಾಮಿಲಿ ಒಂದು ಸಿನಿಮಾಗೆ ಹೋಗಿ ಬರಬೇಕು ಅಂದರೆ ಅವರ ಖರ್ಚು ಅದನ್ನು ಅವರು ತೂಗಿಸುವ ಹಾಗೆ ಇರಬೇಕು. ಇಲ್ಲ ಅಂತಂದಾಗ ಸಿನಿಮಾಗೆ ಹೋಗೋದು ಕಡಿಮೆ ಆಗುತ್ತೆ. ಇಂಟರ್ನೆಟ್ನಲ್ಲೇ ಏನೇನೋ ಬೇರೆ ರೀತಿಯ ಎಂಟರ್ಟೈನ್ಮೆಂಟ್ಗಳನ್ನು, ರೀಲ್ಗಳನ್ನು, ಮತ್ತೊಂದನ್ನು ನೋಡ್ತಾ ಕೂತ್ಕೊಳ್ಳೋರು ಸಂಖ್ಯೆನೂ ಜಾಸ್ತಿ ಇದೆ. ಇದೆಲ್ಲ the these are all audience, these are all parts of audience behaviour, right? ಇದು ಬದಲಾಗ್ತಾ ಇದೆ. ಬದಲಾದ ಆಡಿಯನ್ಸ್ ಬಿಹೇವಿಯರ್ಗೆ ತಕ್ಕ ಹಾಗೆ ಇಂಡಸ್ಟ್ರಿ ಎವಾಲ್ವ್ ಆಗಬೇಕಾಗತ್ತೆ. ನಾ ಹೇಳಿದ್ನಲ್ಲ, ದೊಡ್ಡ ನಿರ್ಮಾಣ ಸಂಸ್ಥೆಗಳು ಸಣ್ಣ ಸಣ್ಣ ಚಿತ್ರಗಳನ್ನು, ಮಿಡ್ ಮಿಡ್ ಬಜೆಟ್ ಚಿತ್ರಗಳನ್ನ ಮಾಡಿದಾಗ ಅವರಿಗೆ ಖರ್ಚು ಕಡಿಮೆ ಇರುತ್ತೆ, ರಿಟರ್ನಿನ ಅಪೇಕ್ಷೆ ಕಡಿಮೆ ಇರುತ್ತೆ, ಬಟ್ ಅವರಿಗೆ ಅದನ್ನು ಮಾರ್ಕೆಟ್ ಮಾಡುವ ಶಕ್ತಿ ಇರುತ್ತೆ. ಸಿ, ಇವತ್ತು ಇಂಡಸ್ಟ್ರಿಯಲ್ಲಿ ಸಿನಿಮಾ ಮಾಡೋದು ಇವತ್ತು ಅಲ್ಲ, ಯಾವತ್ತಿಂದನೂ ಹಾಗೆ. ಇವತ್ತು especially it's more important because this is an age of marketing, right? Cinema ಮಾಡೋದಷ್ಟೇ ಮುಖ್ಯ ಆಗಲ್ಲ, ಸಿನಿಮಾವನ್ನು ತಲುಪಿಸೋದು ಮುಖ್ಯ ಆಗುತ್ತೆ. ನಾವು ಹೀಗೆ ಬಂದಿದ್ದೀವಿ ಅಂತ ತಲುಪಿಸೋದು, ನಮ್ಮ ಚಿತ್ರದಲ್ಲಿ ಹೀಗಿದೆ ಅಂತ ಒಂದು ಕುತೂಹಲ ಮೂಡಿಸೋದು, ಬನ್ನಿ ನೋಡಿ, ನೋಡದೆ ಹೋದರೆ ನೀವೇನೋ ಕಳ್ಕೊಂಡು ಬಿಡ್ತೀರಿ ಅನ್ನುವ ರೀತಿಯ ಒಂದು ಭಾವವನ್ನು ಮೂಡಿಸೋದು ಮಾರ್ಕೆಟಿಂಗ್ ಕೆಲಸ. ಇದನ್ನು ಶೆಟ್ರು ಟೀಮ್ ತುಂಬ ಚೆನ್ನಾಗಿ ಮಾಡ್ತಾರೆ. ರಕ್ಷಿತ್ ಶೆಟ್ಟಿಯವರಾಗಲಿ, ರಾಜ್ ಶೆಟ್ಟಿ, ರಿಷಬ್ ಶೆಟ್ಟಿಯವರು, ಹೊಂಬಾಳೆ ಫಿಲಮ್ಸ್, ಇವರುಗಳಿಗೆ ಕರಗತ ಆಗಿಬಿಟ್ಟಿದೆ ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಮಾಡೋದು. ತಮ್ಮ ಚಿತ್ರಗಳನ್ನು ತಲುಪಿಸ್ತಾರೆ ಜನಕ್ಕೆ, ಹಾಗಾಗಿ ಜನ ಬಂದು ನೋಡ್ತಾರೆ. ಹೀಗೆ ತಲುಪಿಸುವಂತಹ ಕ್ರಿಯೆ ಈ ಸಣ್ಣ ಸಣ್ಣ ಚಿತ್ರಗಳಿರ್ತಾವಲ್ಲ, ತುಂಬ ಒಳ್ಳೆಯ ಚಿತ್ರಗಳು ಈಗೂ ಮೊನ್ನೆ ಮೊನ್ನೆ ಕೂಡ ಬಂದಿವೆ. ಒಂದು ಸರಳ ಪ್ರೇಮ ಕಥೆ ಅಂತ ರಾಜ್ಕುಮಾರ್ ಅವರ ಮೊಮ್ಮಗ Vinay Rajkumar has always been an underrated actor ಅಂತ ನಾನು ಹೇಳೋದು. ಅದ್ಭುತವಾದ controlled actor. Maybe he'll he'll not be a super star, but is a controlled acting ಇರೋ ಥರದ ಕ ಪ್ರತಿಭೆ. ಅವರು ಬ ನಟ ಏನು ನಟಿಸಿರುವಂಥ ಒಂದು ಸರಳ ಪ್ರೇಮ ಕಥೆ ಆಗಲಿ, ಬನಾರಸ್ ಅಂತ ಒಂದು ಸಿನಿಮಾ ಬಂದಿತ್ತು ನಮ್ಮ ಜಯತೀರ್ಥ ಅವ್ರದ್ದು, that was another good movie. Blink ಅಂತ ಮೊನ್ನೆ ಮೊನ್ನೆ ಬಂದಿದೆ, ಹೀಗೆ ಶಾಕಾಹಾರಿ ಅಂತ ಒಂದು ಬಂತು. ಹೀಗೆ ಅನೇಕ ಸಿನಿಮಾಗಳು ಬರ್ತಾ ಇವೆ. ಒಳ್ಳೆಯ ಸಿನಿಮಾಗಳು ಅಂತ ಹೇಳಿಸಿಕೊಂಡಂಥವು, ಪ್ರಶಂಸೆ ಪಡೆದಂಥವೂ ಇವೆ. ಆದರೆ ಅವುಗಳು ಥಿಯೇಟ್ರ್ಗಳಲ್ಲಿ ನಿಲ್ಲೋದಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ ಅಂತಂದರೆ ಅದಕ್ಕೆ ಬೇಕಾದಂತಹ ಒಂದು ಸಪೋರ್ಟ್ ಸಿಸ್ಟಮ್, ಪ್ರಚಾರದಿಂದ ಹಿಡಿದು ಪ್ರದರ್ಶನದ ತನಕ ಒಂದು ಸಪೋರ್ಟ್ ಸಿಸ್ಟಮ್ ಬೇಕಾಗತ್ತಲ್ಲ, ಅದು ಕ್ರಿಯೇಟ್ ಆಗಿಲ್ಲ. ಅದನ್ನು ಕ್ರಿಯೇಟ್ ಮಾಡಬೇಕಾದ ಹೊಣೆ ಇಂಡಸ್ಟ್ರಿ ಮೇಲಿದೆ ಅಂತ ಅನ್ಸುತ್ತೆ. This is not the age for five hundred, six hundred, seven hundred, eight hundred seaters. ಅಷ್ಟು ದೊಡ್ಡ ಚಿತ್ರಮಂದಿರಗಳನ್ನು ನಿರ್ವಹಣೆ ಮಾಡೋದು ಕಷ್ಟ ಇದೆ. ಹಿಂದೆ ಕ ಕುಮಾರಸ್ವಾಮಿಯವರ ಸರ್ಕಾರ ಇದ್ದಾಗ, I think it was in two thousand six seven ಅಂತ ಅನ್ಸುತ್ತೆ, ಜನತಾ ಥಿಯೇಟ್ರ್ ಅಂತ ಒಂದು ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅವ್ರಿಗಿತ್ತು. ಪ್ರತಿ ಬಡಾವಣೆಯಲ್ಲೂ ಅಲ್ಲಿ ಆ ಬಡಾವಣೆಯ ಜನರಿಗೆ ಯಾರಿಗೋ ಇದ್ದಕ್ಕಿದ್ದಂಗೆ ಸಿನಿಮಾ ಹೋಗೋಣ ಅಂತ ನೆನೆಸ್ಕೊಂಡ್ರೆ ತಕ್ಷಣ ಬಟ್ಟೆ ಏನು ಡ್ರೆಸ್ ಚೇಂಜ್ ಮಾಡಿಕೊಂಡು ನಡ್ಕೊಂಡು ಹೋಗಿ ಸಿನಿಮಾ ನೋಡ್ಕೊಂಡು ಬರುವ ರೀತಿಯ ಒಂದು ವ್ಯವಸ್ಥೆ ಆಗಬೇಕು ಅಂತ. ನೆರೆ ಹೊರೆಯ ಥಿಯೇಟ್ರುಗಳು, ಸಣ್ಣ ಸಣ್ಣ ಥಿಯೇಟ್ರುಗಳು, ತುಂಬ ದೊಡ್ಡದಲ್ಲ, ಐವತ್ತು ಸೀಟು ನೂರು ಸೀಟು ಈ ಥರದ ಥಿಯೇಟ್ರುಗಳು, ಆ ಥರದ ಥಿಯೇಟ್ರುಗಳನ್ನ ಮಾಡಬೇಕು ಅಂತಿತ್ತು. ಅದು ಫಿಲಮ್ ಚೇಂಬರಿನವರ ಒತ್ತಡದಿಂದಾಗೇ ಆ ಪ್ರಪೋಸಲ್ ಬಿದ್ದೋಯ್ತು ಅನ್ನೋ ವಾದ ಇದೆ. Because it's L there are various lobbies at work there. ಆ ಥರದ ಸಣ್ಣ ಸಣ್ಣ ಚಿತ್ರಮಂದಿರಗಳು ಬಂದಾಗ, they need not have to be multiplexes, ಆ ಥರದ ಸಣ್ಣ ಚಿತ್ರಮಂದಿರಗಳು ಬಂದಾಗ ಈ ಥರದ ಮಿಡ್ ಬಜೆಟ್ ಸಿನಿಮಾಗಳಿಗೆ ಒಂದು ದಾರಿ ಆಗುತ್ತೆ. This is one part. ಇನ್ನೊಂದು ಪಾರ್ಟ್, ಈ ಓ ಟಿ ಟಿ ವಿಷಯ ವಿಷಯ ಇದೆಯಲ್ಲ, O T T is also a source of revenue. But ಸಮಸ್ಯೆ ಏನಾಗಿದೆ ಅಂತಂದರೆ, ಅಮೆಝಾನ್, ನೆಟ್ಫ್ಲಿಕ್ಸ್ ಥರದ ದೊಡ್ಡ ದೊಡ್ಡ ಸಂಸ್ಥೆಗಳಿವೆಯಲ್ಲ, ಅವು ಕನ್ನಡ ಸಿನಿಮಾಗಳನ್ನು ತಗೊಳ್ಳೋದೇ ಕಡಿಮೆ, ಕನ್ನಡ ಅವರಿಗೆ ಲೆಕ್ಕಕ್ಕೆ ಇಲ್ಲ. ಇದುವರೆಗೂ ಅಮೆಝಾನ್ ಪ್ರೈಮ್ ಪೇ ಪರ್ ವ್ಯೂ ಅನ್ನೋ ವ್ಯವಸ್ಥೆಯಲ್ಲಿ ಸಿನಿಮಾಗಳನ್ನು ತಗೊಳ್ತಾ ಇತ್ತು. ಅಂದರೆ ನೀವು ಸಿನಿಮಾಗಳನ್ನ ಕೊಡಿ, ನಮ್ಮ ವೇದಿಕೆಯಲ್ಲಿ ಹಾಕ್ತೀವಿ, ಅದನ್ನು ಎಷ್ಟು ಜನ ನೋಡ್ತಾರೋ ಅದರ ಆಧಾರದ ಮೇಲೆ ಒಬ್ಬೊಬ್ಬರ ಒಂದು ಒಬ್ಬೊಬ್ಬರ ವೀಕ್ಷಣೆಗೆ ಇಷ್ಟಿಷ್ಟು ದುಡ್ಡು ಕೊಡ್ತೀವಿ ಅಂತ. ಯಾರೋ ಒಬ್ಬರು ಒಂದು ಅರ್ಧ ಗಂಟೆ ನೋಡಿದರೆ ಎಷ್ಟು ಕೊಡ್ತೀವಿ, ಯಾರೋ ಒಬ್ಬರು ಫುಲ್ ನೋಡಿದರೆ ಎಷ್ಟು ಕೊಡ್ತೀವಿ ಅಂತೇಳಿ it was a revenue sharing system. ಅದನ್ನು ಕೂಡ ಅಮೆಝಾನ್ ಪ್ರೈಮ್ ಈಗ ಕೈ ಬಿಡಬಹುದು ಅನ್ನೋ ಥರದ ಮಾತುಗಳಿವೆ. ಅದು ಬೇಕಾಗಿಲ್ಲ ಅವ್ರಿಗೆ ಅಂತೇಳಿ, ಅವರಿಗೆ ಬೇಕಾದ ಚಿತ್ರಗಳನ್ನ ಅವ್ರು ತಗೊಳ್ತಾರೆ. ಟಿಕೆಟ್ ರೆಂಟ್ ರೆಂಟ್ ಮೂವಿ ಅನ್ನೋ ಕಾನ್ಸೆಪ್ಟ್ ಇದೆ ಈಗ, ಹಾಕ್ತಾರೆ, ರೆಂಟು ರೆಂಟಿಗೆ ಬಿಡ್ತಾರೆ, ಯಾರಿಗಿಷ್ಟ ಇರ್ತೋ ಅವ್ರು ತಗೊಳ್ತಾರೆ, ನೋಡ್ತಾರೆ, ಇಲ್ಲ ಅಂದರೆ ಇಲ್ಲ ಅನ್ನೋ ಥರದ್ದು ಆ ಥರದ ಒಂದು ವ್ಯವಸ್ಥೆ ಕಡೆಗೆ ಅಮೆಝಾನ್ ಪ್ರೈಮ್ ಹೊರಳ್ತಾ ಇದೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಕರ್ನಾಟಕದ ಕರ್ನಾಟಕದ ಇಂಡಸ್ಟ್ರಿ ಯೋಚನೆ ಮಾಡಬೇಕು ಮಾಡಬೇಕಾಗಿರೋ ವಿಷಯ ಏನಂದರೆ, O T T is there to stay. ಅದನ್ನು ನೀವು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಓ ಟಿ ಟಿ ಇರುತ್ತೆ, ಅದನ್ನು ಹೇಗೆ ಬಳಸ್ಕೋಬೇಕು ಅನ್ನೋದು ಇಂಡಸ್ಟ್ರಿಗೆ ಬಿಟ್ಟಿದ್ದು. ನಾ ಹಿಂದೆ ಪುನೀತ್ ರಾಜ್ಕುಮಾರ್ ಅವರಿದ್ದಾಗ ಪುನೀತ್ ಅವ್ರ ಜೊತೆ, ಯಶ್ ಅವ್ರ ಜೊತೆ, ಹೀಗೆ ಅನೇಕ ಇಂಡಸ್ಟ್ರಿಯ ದಿಗ್ಗಜರ ಜೊತೆ ನಾನು ಮಾತಾಡಿದ್ದೆ ಈಗ ಒಂದು ಮೂರು ನಾಲ್ಕು ವರ್ಷಗಳ ಹಿಂದೆ. ಓ ಟಿ ಟಿ ಯಾಕೆ ಮಾಡಬಾರ್ದು ಇಂಡಸ್ಟ್ರಿಯವರೇ ಸೇರಿಕೊಂಡು ಅಂಥೇಳಿ. ಈಗ ತೆಲುಗುನಲ್ಲಿದೆ, ತಮಿಳ್ನಲ್ಲಿ ನಡೀತಾ ಇದೆ. ಆ ಥರ ಇಂಡಸ್ಟ್ರಿಯವರೇ ಸೇರಿಕೊಂಡು ಒಂದು ನಿಭಾಯಿಸಬಹುದಾದಂತಹ ಒಂದು ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿದರೆ, ಬೇರೆ ಯಾವುದೋ ಪ್ಲ್ಯಾಟ್ಫಾರ್ಮ್ ಮೇಲೆ ಡಿಪೆಂಡ್ ಹಾಕ್ಕೊಂಡು ಅಯ್ಯೋ ಅವ್ರು ತಗೊಳ್ತಿಲ್ಲ ಅಂತ ಕೊರಕೊಂಡು, ಅಯ್ಯೋ ನಮಗಲ್ಲಿ ಮಾರ್ಕೆಟೇ ಸಿಗ್ತಿಲ್ಲ ಅಂತ ಕೊರಕೊಂಡು ಬೈಕೊಂಡು ಯಾಕಿರಬೇಕು? ಅಥವಾ ಅಯ್ಯೋ ಇದು ನಮ್ಮ ಮಾರ್ಕೆಟನ್ನು ತಿಂತಿದೆ ಅಂತ ಯಾಕೆ ಅನ್ಕೋಬೇಕು? Mid budget movies can still survive on O T T provided O T T revenue share is good. O T ಟಿಯಿಂದ ಬರುವ ಆದಾಯ ಚೆನ್ನಾಗಿದ್ದರೆ ಮಿಡ್ ಬಜೆಟ್ ಫಿಲಮ್ಗಳು ಖಂಡಿತ ಸರ್ವೈವ್ ಆಗ್ಬೋದು. ಸಣ್ಣ ಸಣ್ಣ ಥಿಯೇಟ್ರ್ಗಳಿದ್ದರೆ ಖಂಡಿತ ಅಲ್ಲಿ ಮಿಡ್ ಬಜೆಟ್ ಸಿನಿಮಾಗಳು ಹೋಗಬಹುದು, ಜನರನ್ನು ತಲುಪ್ಬೋದು, ಸಕ್ಸಸ್ಫುಲ್ ಆಗ್ಬೋದು. ಒಂದು ಬಹಳ ಮುಖ್ಯವಾದ ಸ್ಟ್ಯಾಟಿಸ್ಟಿಕ್ಸ್ ಏನಂದರೆ, ಕರ್ನಾಟಕದಲ್ಲಿ ಸುಮಾರು ಏಳು ಕೋಟಿ ಜನಸಂಖ್ಯೆ ಇದೆ. ಆ ಏಳು ಕೋಟಿ ಜನಸಂಖ್ಯೆಯ ಪೈಕಿ ಸುಮಾರು ನಾಲ್ಕು ಪಾಯಿಂಟ್ ಎರಡು ಕೋಟಿ ಜನರಿಗೆ ಕೇವಲ ಕನ್ನಡ ಮಾತ್ರ ಬೇಕು ಅಂತ ಇರುವಂಥವರ ಸಂಖ್ಯೆ ಅದು. ಅವ್ರಿಗೆ ಎಂಟರ್ಟೈನ್ಮೆಂಟು ಕನ್ನಡ ಬೇಕು, ಕಮ್ಯುನಿಕೇಷನ್ನು ಕನ್ನಡ ಬೇಕು. ಕನ್ನಡ ಬಿಟ್ಟು ಬೇರೆ ಭಾಷೆ ಅವರಿಗೆ ಬರೋದಿಲ್ಲ, ಬೇರೆ ಭಾಷೆಗೆ ಕಡೆಗೆ ತಿರುಗೋದೇ ಇಲ್ಲ ಅವರು. ಅಂಥ ಜನರ ಸಂಖ್ಯೆ ನಾಲ್ಕು ಕೋಟಿ ಇದೆ ಅಂತಂದಾಗ that's A huge market. ನಾಲ್ಕು ಕೋಟಿ ಜನರನ್ನು ತಲುಪಿಸುವಂತಹ ಒಂದು ವ್ಯವಸ್ಥೆ, ಅವರನ್ನು ತಲುಪುವಂತಹ ಒಂದು ವ್ಯವಸ್ಥೆಯನ್ನು ಇಂಡಸ್ಟ್ರಿ ಮಾಡಿಕೊಂಡ್ರೆ ಯಾವ ಸಿನಿಮಾನು ಮತ್ತು ಒಟ್ಟಾರೆಯಾಗಿ ನಮ್ಮ ಸಿನಿಮಾ ಇಂಡಸ್ಟ್ರಿನೂ ಸಂಕಷ್ಟಕ್ಕೆ ಬೀಳೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಮುಖ್ಯವಾಗಿ ಆಗಬೇಕಾಗಿರೋದು ಇಂಡಸ್ಟ್ರಿಯ ಜಾಣ ಜಾಣೆಯರೆಲ್ಲ ಕೂತ್ಕೊಂಡು ಒಂದು ಸಂವಾದ ಮಾಡಬೇಕು, ಚರ್ಚೆ ಮಾಡಬೇಕು, how to get out of it ಅಂತ ನೋಡಬೇಕು. ಹೊಡೆದಾಟ ಮಾ ಎಲ್ಲೋ ಹೋಗಿ ಹೊಡೆದಾಟ ಮಾಡ್ಕೊಳ್ಳೋದಲ್ಲ ಅಥವಾ ಸ್ಟಾರ್ಗಳನ್ನ ದೂರ್ತಾ ಕೂತ್ಕೊಳ್ಳೋದಲ್ಲ. Every one has one's own priorities. ಆ ಪ್ರಯಾರಿಟಿಗಳ ಮಧ್ಯದಲ್ಲೇ ಇಂಡಸ್ಟ್ರಿಗೆ ಏನು ಮಾಡಬೇಕು, ಇಂಡಸ್ಟ್ರಿಗೆ ಅನುಕೂಲವಾಗುವ ರೀತಿಯಲ್ಲಿ ಏನು ಮಾಡ್ಬೋದು, ಓ ಟಿ ಟಿ ಮಾಡಬೇಕಾ, ಸಣ್ಣ ಸಣ್ಣ ಥಿಯೇಟ್ರ್ಗಳು ಮಾಡಬೇಕಾ, ಒಂದು ಮಾರ್ಕೆಟಿಂಗ್ ಸಿಸ್ಟಮ್ ಸೃಷ್ಟಿ ಮಾಡಬೇಕಾ, ಹೀಗೆಲ್ಲ ಯೋಚನೆ ಮಾಡಬೇಕು. ಯೋಚನೆ ಮಾಡಿದರೆ if the intentions are good, solutions will also be good. Thank you.